ಹೊಳಲ್ಕೆರೆ ತಾಲೂಕಿನ ಮಲ್ಲಾಡಿಹಳ್ಳಿಯ ಆಶ್ರಮದ ಟ್ರಸ್ಟಿಗಳ ವಿರುದ್ಧ ಮತ್ತೆ ಗುಡುಗಿದ ಮಾಜಿ ಶಾಸಕ ಎ.ವಿ. ಉಮಾಪತಿ. ನಮ್ಮ ಹೋರಾಟ ಇರುವುದು ಆಶ್ರಮದ ಉಳಿವಿಗಾಗಿ, ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ವಿರುದ್ಧವಲ್ಲ, ಟ್ರಸ್ಟ್ನಲ್ಲಿರುವ ಭ್ರಷ್ಟಾಚಾರಿಗಳ ವಿರುದ್ಧ. ಟ್ರಸ್ಟ್ನಲ್ಲಿರುವ ಕಲಂಕಿತರನ್ನ ಕಿತ್ತು ಹಾಕುವಂತೆ ಶ್ರೀಗಳಲ್ಲಿ ಮನವಿ ಮಾಡಿದ ಮಾಜಿ ಶಾಸಕ ಎ.ವಿ. ಉಮಾಪತಿ.
ಮಲ್ಲಾಡಿಹಳ್ಳಿಯ ಜನರು, ನಮ್ಮ ಯುವಕರು ಬಂದು ನಮಗೊಬ್ಬರು ಮಾರ್ಗದರ್ಶಕರು ಬೇಕು, ನೀವು ನಮ್ಮ ಜೊತೆಗೆ ಸಹಕಾರ ಕೊಡಬೇಕು, ಕೈ ಜೋಡಿಸ್ಬೇಕು ಅಂತೇಳಿ ನಮ್ಮ ಯುವಕರು ಬಂದು ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಸಂತೋಷ್ ಇರ್ಬೋದು, ವಿನೋದ್ ಇರ್ಬೋದು, ಚಂದ್ರು ಇರ್ಬೋದು, ಮತ್ತು ಇನ್ನೂ ಅನೇಕ ಜನ ನಮ್ಮ ರವಿ, ಇವರೆಲ್ಲರೂ ಬಂದು ಕೇಳಿದಂಥ ಸಂದರ್ಭದಲ್ಲಿ ನಾನು ಕೂಡ ಆಶ್ರಮ ಉಳಿಬೇಕು ಅಂತೇಳಿ, ಯಾಕೆಂದರೆ ನಮ್ಮದು ಕಾಂಟ್ರಿಬ್ಯೂಷನ್ ಇದೆ. ನಾನು ಹೆಚ್ಚು ವಿಸ್ತಾರ ಮಾಡಿ ಹೇಳಲಿಕ್ಕೆ ಹೋಗಲ್ಲ, ಆದರೆ ಆ ಆಶ್ರಮಕ್ಕೆ ನಮ್ಮದು ಕೊಡುಗೆ ಇದೆ. ಏನಂದರೆ BPEd college ಅವರು 100 ವರ್ಷದ ಕೊಡುಗೆಯಾಗಿ ನಾನು ಅವರಿಗೆ ಒಂದು BPEd ಕಾಲೇಜನ್ನು, ನಾನು ಅವಾಗ ಶಾಸಕನಾಗಿದ್ದೆ, ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ಅವರ ಮನವೊಲಿಸಿ ನಾನು ಒಂದು BPEd ಕಾಲೇಜನ್ನು ಸ್ವಾಮೀಜಿಯವರ 100ನೇ ವರ್ಷದ ಕಾಣಿಕೆಯಾಗಿ ನಾನು ಕೊಟ್ಟೆ. ಅವರು ಅದೇ ಕೇಳಿಕೊಂಡ್ರು, ನಮಗೆ ದುಡ್ಡು ಬೇಡಪ್ಪ, ನೀನೊಂದು BPEd college ತಂದು ಕೊಡಬೇಕು ಅಂತೇಳಿ. ಅಂಥ ಇಳಿಯ ವಯಸ್ಸಿನಲ್ಲಿ ಪೂಜ್ಯ ರಾಘವೇಂದ್ರ ಸ್ವಾಮೀಜಿಯವರು, ಸೂರಿದಾಸ್ ಸ್ವಾಮೀಜಿಯವರು ಆ ಆಶ್ರಮಕ್ಕೆ ಒಂದು ಶಕ್ತಿಯಾಗಿ ಒಂದು BPEd college ಬೇಕು, ಈ ಭಾಗದ ಯುವಕರಿಗೆ ಅನುಕೂಲ ಆಗಬೇಕು ಅಂತೇಳಿ BPEd ಕಾಲೇಜೇ ಬೇಕು ಅಂತ ಕೇಳಿಕೊಂಡಾಗ ಅವತ್ತು BPEd ಕಾಲೇಜನ್ನು ಮಂಜೂರು ಮಾಡಿಸಿ ಕೊಟ್ವಿ. ಅದಾದ ನಂತರ PV Narasimha Rao ಅವ್ರನ್ನ ಕರ್ಕೊಂಬಂದ್ವಿ ಆ ಆಶ್ರಮಕ್ಕೆ. ಮತ್ತು ಇತರೆ ಜಾಫರ್ ಶರೀಫ್ ಅವರು ಬಂದಿದ್ದರು. ಇವರೆಲ್ಲರೂ ಬಂದು ಆಶ್ರಮಕ್ಕೆ ಬರಬೇಕಾದ್ರೆ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರ ಕೀರ್ತಿ ಬರೀ ಕರ್ನಾಟಕ ಅಲ್ಲ, ಇಂಡಿಯಾ ದೇಶದ ಉದ್ದಗಲಕ್ಕೂ ಕೂಡ ಅವರ ಕೀರ್ತಿ ವ್ಯಾಪಿಸಿತ್ತು. ಆ ಒಂದು ಹಿನ್ನೆಲೆಯಲ್ಲಿ PV Narasimha Rao ಅವರು ಅದೊಂದು ಆಶ್ರಮ ನೋಡಲೇಬೇಕು ಅಂತೇಳಿ ಬಂದು ನೋಡಿ ಸಂತೋಷ ಪಟ್ಕೊಂಡು ಹೋದರು. ಇಂಥ ಆಶ್ರಮವನ್ನು ನಾವು ಉಳಿಸ್ಬೇಕು ಅಂತಕ್ಕಂಥ ಒಂದು ಹೋರಾಟಕ್ಕೆ ನಮ್ಮ ಯುವಕರು ಭಾಳ ಮುಂಚೂಣಿಯಲ್ಲಿ ನಿಂತ್ಕೊಂಡು ಆ ಆಶ್ರಮನ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ನನ್ನ ಸಹಕಾರ ಬೇಕು ಅಂತ ಕೇಳ್ಕೊಂಡು ನಾನು ಕೂಡ ಅವ್ರ ಜೊತೆಗೆ ಹೋಗಿ ಸುಮಾರು ಮೀಟಿಂಗ್ಗಳನ್ನು ಮಾಡಿದ್ವಿ. ಅದಾದ ಮೇಲೆ ಬಸವರಾಜನ ಬಗ್ಗೆ ನಾವು ಅಲ್ಲೇನಾಗಿದೆ ಅಂದರೆ, ಬಸವರಾಜನ ಜೊತೆಗೆ ಕೆಲವರು ಅಂದರೆ ಆಶ್ರಮದ ಆಸ್ತಿಯನ್ನು ನುಂಗಾಕ್ಲಿಕ್ಕೆ, ಮತ್ತು ಅವರು ಅಲ್ಲಿ ಆಶ್ರಮದಲ್ಲಿ ಏನು ಅಧಿಕಾರಿಯಾಗಿದ್ದರು, ಏನಾಗಿದ್ದರು ಅವರು, ರಾಘವೇಂದ್ರ ಪಾಟೀಲರು
ನೌಕರಿ ಮೇಲೆ ಅವರು ನೌಕರಿ ಮೇಲೆ ಬಂದಿದ್ದರು, ಟೀಚರ್ ಆಗಿ.
ಟೀಚರಾಗಿ ಬಂದಂಥವರು ಕೊನೆಗೆ ಅಡ್ಮಿನಿಸ್ಟ್ರೇಟರ್ ಆದರು.
ಆ್ಯಕ್ಚುಲಿ ಅವರು ಫಿಸಿಕಲ್ ಡೈರೆಕ್ಟ್ರು ಬಡಗೇರು, Raghavendra Patil, Shivaramaiah ಇವರೆಲ್ಲರೂ ಸೇರ್ಕೊಂಡು ಅಲ್ಲಿ ಏನು ಆಶ್ರಮದ ವಸತಿ ಗೃಹದಲ್ಲಿದ್ದರೋ ಅವರೊಬ್ಬರು ಕೂಡ ಮನೆ ಬಾಡಿಗೆ ಕಟ್ಟಿಲ್ಲ.
ಯಾರೋ ಬಡಿಗೆ ಇವರು LS Shivaramaiah. Shivaramaiah physical director.
ಇವ್ರಿಗೇನು ನೈತಿಕತೆ ಇದೆ? ಇವರು ಆಶ್ರಮನ ಉಳಿಸ್ತೀವಿ ಅಂತ ಬಂದ ಅವತ್ತಿನ ಭಾಳ ದೊಡ್ಡದಾಗಿ ರಾಘವೇಂದ್ರ ಪಾಟೀಲರು ಅಲ್ಲಿ ಹೇಳ್ಕೊಂಡ್ರು. ಆದರೆ ಅವರು ಹೇಳದೆ ಒಂದು, ಅವರು ಮಾಡದೆ ಒಂದಾಗಿದೆ. ಮನೆ ಬಾಡಿಗೆ, ಆಶ್ರಮಕ್ಕೆ ಸೇರಬೇಕಾದಂಥ ಮನೆ ಬಾಡಿಗೆಯನ್ನು ಅವರು ಕೊಟ್ಟಿಲ್ಲ. ಮತ್ತು ತಿಮ್ಮಯ್ಯನವರು ಎಲ್ಲಿಂದ, ಮೈಸೂರಿಂದ ದುಡ್ಡನ್ನು ಅಲ್ಲಿ ಕಾಲೇಜಿನ ಹಣವನ್ನು ಆಶ್ರಮದ ಅಕೌಂಟ್ಗೆ ಹಾಕ್ರಿ ಅಂತ ಕೊಟ್ಟರೆ ಈ ರಾಘವೇಂದ್ರ ಪಾಟೀಲ್ ಯಾಕೆ ಹಾಕಲಿಲ್ಲ?
Mysuru.
ಏನಾಯಿತು ಆ 10 ಲಕ್ಷ ರೂಪಾಯಿ ದುಡ್ಡು? ಇಂಥ ಅನೇಕ ಹಗರಣಗಳಿದ್ದಾವೆ. ಬಸವರಾಜನ್ನು ಮುರುಘಾ ಮಠವನ್ನು ಹಾಳು ಮಾಡಿ ಮುರುಘಾ ಶರಣರನ್ನು ಜೈಲಿಗೆ ಕಳಿಸಿ ಮತ್ತೆ ಅವರು ಈ ಆಶ್ರಮಕ್ಕೆ ಬಂದಾಗ ಇಲ್ಲಿ ಮುರುಘಾ ಶರಣರೇ ಇದ್ದಾಗ ಅವ್ರನ್ನ ರೆಸಲ್ಯೂಷನ್ ಮಾಡಿ ಅವರನ್ನು ಆಶ್ರಮದಿಂದ ಹೊರಗೆ ಹಾಕಿದ್ರು. ಹೊರಗೆ ಹಾಕಿದ ಮೇಲೆ ಕಾರಣಾಂತರದಿಂದ ಮುರುಘಾ ಶರಣರು ಹೋದರು, ಇವರು ಹೋದರು. ಆದಮೇಲೆ ಮತ್ತದೇ ಆ ರೀತಿಯಾಗಿ ಬಂದರು ಏನೋ, ಮತ್ತೆ ಬಂದು ನಾವು ಟ್ರಸ್ಟಿಗಳು ಅಂಥೇಳಿ ಕಾರ್ಯದರ್ಶಿ ಅಂತ ಹೇಳ್ಕೊಂಡು ಅವರು ಜಮೀನನ್ನು ಮಾರಿದ್ದಾರೆ. 3 ಎಕರೆ ಜಮೀನನ್ನು ಮಾರಿದ್ದಾರೆ. ತಹಸೀಲ್ದಾರಿಗೆ ಅರ್ಜಿ ಕೊಟ್ಟಿದ್ದಾರೆ. ತಹಸೀಲ್ದಾರು ಮಾರೋಕ್ಕೆ ಬರೋದಿಲ್ಲ ಅಂತ ಹೇಳಿದ ಮೇಲೆ ಅವ ಲೀಸ್ ಕೊಡ್ತೀವಿ ಅಂಥೇಳಿ ಬಸಾಪುರದ ಎಲ್ಲ ರೈತರ ಹತ್ರ ದುಡ್ಡು 50,000 50,000 30,000 ವಸೂಲು ಮಾಡಿರ್ತಕ್ಕಂಥದ್ದು ರೆಕಾರ್ಡ್ ಇದೆ. ಇಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ಅವರಿಗೆ ನಮ್ಮ ಆಶ್ರಮದ ಪರವಾಗಿ ಯುವಕರ ಹೋರಾಟ ಯಾವಾಗ ಜಾಸ್ತಿ ಆಯಿತೋ ಆ ಸಂದರ್ಭದಲ್ಲಿ ಅವರು ಭಯಭೀತರಾಗಿ ಈ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವ್ರನ್ನ ಆಶ್ರಮಕ್ಕೆ ಕರ್ಕೊಂಬಂದು ಅವ್ರನ್ನ ಅಧ್ಯಕ್ಷರು ಮಾಡಬೇಕು ಅಂಥೇಳಿ ಅವರು ಹುನ್ನಾರ ನಡೆಸ್ತಾ ಇದ್ದಾರೆ. ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಒಬ್ಬರೇ ಬಂದರೆ ನಾವು ಪೂರ್ತಿ ಮಲ್ಲಾಡಿಹಳ್ಳಿಯವರು ನಾವು ಸ್ವಾಗತ ಮಾಡ್ತೀವಿ. ಬಸವರಾಜನ್ನು, ರಾಘವೇಂದ್ರ ಪಾಟೀಲ್, ಬಡಗೇರ್, ಶಿವಬಸಯ್ಯ, Shivaramaiah ಇವ್ರ ಜೊತೆಗೆ ಬಂದರೆ ಸ್ವಾಮೀಜಿಯವರಿಗೆ ಕಳಂಕ ಬರುತ್ತೆ.
Shivaramaiah.
ಸ್ವಾಮೀಜಿಯವರ ಆಶ್ರಮ ಅವರ ಒಂದು ಭಾಳ ಕೈ ಭಾಳ ಸ್ವಚ್ಛವಾಗಿದೆ, ಟ್ರಾನ್ಸ್ಪರೆಂಟ್ ಆಗಿದೆ ಸ್ವಾಮಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಕೈ. ಈ ಕೊಳಕರು ಜೊತೆಗೆ ಬಂದರೆ ಅವರು ಅವರ ಕೈಯನ್ನು ಮಸಿ ಮಾಡ್ಕೊಳ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. ಮತ್ತು ಮಾದಾರ ಚೆನ್ನಯ್ಯ ಸ್ವಾಮೀಜಿಯವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ, ಪ್ರೀತಿ ಇದೆ. ಅವರೇ ಅಷ್ಟು ಪ್ರೀತಿಯನ್ನು ನಮ್ಮ ಮೇಲೆ ಇಟ್ಕೊಂಡಿದ್ದಾರೆ. ನಾನು ಅನೇಕ ಬಾರಿ ಆ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರ ಆಶ್ರಮಕ್ಕೆ ನಾನು ಹೋಗಿ ಬಂದಿದ್ದೀನಿ, ಮಠಕ್ಕೆ. ಅವಾಗ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ನಮ್ಮನ್ನು ಸಂಬೋಧಿಸ್ತಕ್ಕಂಥದ್ದು ಪ್ರೀತಿ ಗೌರವಗಳಿಂದ ಎಷ್ಟಿದೆ ಎಂಬುದು ನಮಗೆ ಗೊತ್ತಿದೆ, ಈ ಪಾಂಡುರಂಗ ಸ್ವಾಮಿಗೆ ಗೊತ್ತಿಲ್ಲ. ಆತ ನಮ್ಮ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರಿಗೆ ಆ ಗೌರವ ತರುವ ರೀತಿಯಲ್ಲಿ ಮಾಡಿದ್ದಾರೆ ಅಂತೇಳಿಬಿಟ್ಟು ಅವರು ಪಾಂಡುರಂಗ ಸ್ವಾಮಿ ಹೇಳಿದರೆ ನಾವು ಅದನ್ನು ಒಪ್ಪೋದಿಲ್ಲ, ಅದಕ್ಕೆ ಜಗ್ಗೋದು ಇಲ್ಲ, ಎದರೋದು ಇಲ್ಲ. ಯಾಕೆಂದರೆ ಇಡೀ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಮಾದಿಗ ಜನಾಂಗ ನಮ್ಮ ಮೇಲೆ ಎಷ್ಟು ಪ್ರೀತಿ ಭರವಸೆಯನ್ನು ಇಟ್ಕೊಂಡಿದೆ. ಒಂದು ಹಳ್ಳಿಗೆ ಹೋಗಿ ಕೇಳ್ಕೊಂಬರಲಿ, ಹಿರಿಯೂರಿಂದ ಕೇಳ್ಕೊಂಡು ಹಿರಿಯೂರು, ಮಲ್ಲೇನಹಳ್ಳಿ, ಬಸಾಪುರ, ನುಲೇನೂರು, ದೊಗ್ನಾಳು, ದುಮ್ಮಿ, ಆಮೇಲೆ ರಾಮಗಿರಿ, ತುಪ್ಪದಳ್ಳಿ, ಹಿಂಗೆ ಪೂರ್ತಿ ಹೋಗಲಿ. ಈ ಕಡೆ ಹೋದರೆ ಬಂಜಗೊಂಡಹಳ್ಳಿ, ತೇಕ್ಲುವಟ್ಟಿ, ಕೊಳಾಳು, ಇಲ್ಲೆಲ್ಲ ಹೋಗಲಿ. ವರ್ಕೆದೇಪುರದವ್ರಿಗೆ ನಾನು ಸೈಟ್ ಮಾಡಿ ಅಲ್ಲಿರಲಿಲ್ಲ ಜಾಗ ನೋಡಿ ಸೈಟ್ ಮಾಡಿಕೊಟ್ಟಿದ್ದೀನಿ ವರ್ಕೆದೇಪುರದ ನಮ್ಮ ಮಾದಿಗ ಜನಾಂಗಕ್ಕೆ. ಇಲ್ಲೆಲ್ಲ 14,000 ಸಾಗುವಳಿ ಚೀಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. It is on record, it is on record, it is available in the taluka office. ಹೋಗಿ ನೋಡಲಿ. ಮಾದಿಗ ಸಮಾಜಕ್ಕೆ ನಾನೇನು ಮಾಡಿದ್ದೀನಿ ಅಂತೇಳಿ ಬಹುಶಃ ಒಂದು ಮಾತು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಬಹುಶಃ ಪಾಂಡುರಂಗ ಸ್ವಾಮಿ ಗೊತ್ತಿರಲಿಕ್ಕಿಲ್ಲ, ಅವರು ನಮ್ಮ ಹುಡುಗರು ಹೇಳ್ತಾರೆ ಅವರು ನಮ್ಮ ತಾಲೂಕಿನರೇ ಅಲ್ಲ ಅಂತೇಳಿ, ಅದು ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಮಾದಿಗ ಜನಾಂಗದವರು 90% ಓಟ್ ಹಾಕಿದ್ದಾರೆ ನನಗೆ. ನಮ್ಮ ಮಾದ್ರಿಂದ ಓಟ್ ಹಾಕ್ಕೊಂಡು ನೀವು ಗೆದ್ದಿದ್ದೀರಿ ಅಂತ ಹೇಳ್ತಾರೆ, ಹಾಕಿದ್ದಾರೆ, ನಾನಿಲ್ಲ ಅಂತ ಹೇಳಲ್ಲ. ಅದೇ ರೀತಿ ವಾಲ್ಮೀಕಿ ಸಮಾಜ ಹಾಕಿದೆ, ಬೋವಿ ಸಮಾಜ ಹಾಕಿದೆ, 95% ಎಲ್ಲರೂ ಹಾಕಿದ್ದಾರೆ ಓಟು. ಅವರೆಲ್ಲ ಓಟ್ ಹಾಕತ್ತೆ. ವೀರಶೈವರು ಓಟ್ ಹಾಕಿದ್ದಾರೆ, ಗೊಲ್ಲರು ಓಟ್ ಹಾಕಿದ್ದಾರೆ, ಕುರುಬರು ಓಟ್ ಹಾಕಿದ್ದಾರೆ, ಲಂಬಾಣ್ಯರು ಹಾಕಿದ್ದಾರೆ. ಇವರೆಲ್ಲ ಹಾಕಿರೋದ್ರಿಂದಲೇ ನಾನು 2 ಬಾರಿ MLA ಆಗಿರೋದು, 2 ಬಾರಿ ಸೋತಿರೋದು. ಒಂದು ಸರಿ 432 ಓಟು, ಒಂದು ಸರಿ 728 ಓಟ್ನಲ್ಲಿ ನಾನು ಸೋತಿದ್ದೀನಿ. ಅದಕ್ಕೆ ಸಮಸ್ತ ನಮ್ಮ ತಾಲೂಕಿನ ಜನರ ಒಂದು ಅಭಿಮಾನ, ಆಶೀರ್ವಾದ ನನ್ನ ಮೇಲೆ ಇದೆ, ಇವತ್ತು ಇದೆ, ಮುಂದೂ ಇದೆ. ಮುಂದೂ ಕೂಡ ನಮ್ಮ ಮಾದಿಗ ಜನಾಂಗದವರು ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ. ಯಾಕೆಂದರೆ ನನಗೆ ಗೊತ್ತಿದೆ ನಾನು ಅವ್ರಿಗೇನು ಮಾಡಿದ್ದೀನಿ ಅಂತೇಳಿ. ಬಂಜಗೊಂಡನಹಳ್ಳಿ ಗಲಾಟೆ ಆದಂಥ ಸಂದರ್ಭದಲ್ಲಿ ನಾನು ಅವ್ರು ಶಾಸಕನಾಗಿರಲಿಲ್ಲ, ಅವತ್ತೇ ಅವರಿಗೆ ರಕ್ಷಣೆ ನಿಂತ್ಕೊಂಡು, ಅದಾದ ಮೇಲೆ ಕೋರ್ಟಿಗೆ ಹೋಯ್ತು ಕೇಸು, ಹೊಸದುರ್ಗಕ್ಕೆ ಅವರೆಲ್ಲ ಹೋದಾಗ ಅವ್ರನ್ನ ಬಿಡಿಸ್ಕೊಂಬಂದಿದ್ದೀನಿ. ಆ ನಂತರ ನಾನು ದೇವ್ರ ಕೃಪೆಯಿಂದ MLA ಆದೆ. ಇಡೀ ಬಂಜಗೊಂಡನಹಳ್ಳಿ ಜನಕ್ಕೆ, SC ST ಜನಾಂಗಕ್ಕೆ ಅವ್ರು ಏನು ಜಗಳ ಮಾಡ್ಕೊಂಡಿದ್ರು ಅದೇ ಜಮೀನನ್ನು ಸಾಗುವಳಿ ಚೀಟಿ ಕೊಟ್ಟು ಬೋರ್ವೆಲ್ ಕೂಡಿಸ್ಕೊಟ್ಟು ಇವತ್ತೆಲ್ಲರೂ ಕೂಡ ಅಡಿಕೆ ತೋಟ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನೇ ಪಾಂಡುರಂಗ ಸ್ವಾಮಿ ಮಾಡಿದ್ನ, ಇವ್ರು ಮಾಡಿದಾರ ಮಾದಿಗ ಜನಾಂಗಕ್ಕೆ. ಹಿರಿಯೂರಿನಲ್ಲಿ ಎಂಥ ಒತ್ತಡದಲ್ಲಿ ನಾನು ಅವ್ರಿಗೆ ಸಾಗುವಳಿ ಚೀಟಿ ಕೊಟ್ಟಿದ್ದೀನಿ ನಮ್ಮ ಮಾದಿಗ ಜನಾಂಗಕ್ಕೆ. ಇದೇ ಬಸಾಪುರದಲ್ಲಿ ಅಲ್ಲಿ ಎಂಥ ಒತ್ತಡ ಬಂತು, ಏನೆಲ್ಲ ನನಗೆ ಆಸೆ ಅಂಶಗಳನ್ನು ಒಡ್ಡಿದರು. ಆದರೂ ಕೂಡ ನಾನು ಇವತ್ತು ನಾನು ಅವರಿಗೆ ಏನಾದ್ರು ಸಾಗುವಳಿ ಚೀಟಿ ಕೊಡದಿದ್ರೆ ನಮ್ಮ SC ST ಹಿಂದುಳಿದ ಜನಾಂಗಕ್ಕೆ ದ್ರೋಹ ಮಾಡಿದಂಗಾಗುತ್ತೆ ಅಂಥೇಳಿ ಅವರಿಗೆ ಮತ್ತೆ ನಾನು ಸಾಗುವಳಿ ಚೀಟಿ ಕೊಟ್ಟಿರ್ತಕ್ಕಂಥದ್ದು.
ಇವತ್ತು ನಮ್ಮ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವ್ರ ಬಗ್ಗೆ ಅವತ್ತು ನಾವು ಹೇಳಿಕೆ ಕೊಟ್ಟಿದ್ವಿ, ಅವತ್ತು ಮಾತಾಡಿದ್ವಿ. ಅದು ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಅವರ ಮಾತು ಕೇಳಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅಧ್ಯಕ್ಷರಾಗಿರುವುದು ಸರಿಯಲ್ಲ. ಸ್ವಾಮೀಜಿ ಬಗ್ಗೆ ನಮಗೆ ಅಪಾರ ಗೌರವ, ಅಭಿಮಾನ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ ಹೊರತು ಇದರಲ್ಲಿ ಏನಾದರೂ ಒಂದು ನಮ್ಮ ಮಾದಾರ ಚೆನ್ನಯ್ಯ ಸ್ವಾಮೀಜಿ
ಅದು ಹಿಂಗೆ ಹಿಡ್ಕೊಳ್ರಿ.
ಬಗ್ಗೆ ನಾವೇನಾದ್ರು ಒಂದು ಹೇಳಿಕೆ ಇದರಲ್ಲಿದೆ, it is on record. ಇದು ಪೇಪರ್ನಲ್ಲಿ ಬಂದಿರತಕ್ಕಂಥದ್ದು, ಪ್ರಜಾವಾಣಿಯಲ್ಲಿ, ಎಲ್ಲ ಪೇಪರ್ನಲ್ಲಿ, ನಿಮ್ಮ ಪೇಪರ್ನಲ್ಲೂ ಬಂದಿದೆ, ಪ್ರಜಾವಾಣಿಯಲ್ಲಿ ಬಂದಿದೆ, ಕನ್ನಡಪ್ರಭದಲ್ಲಿ ಬಂದಿದೆ. ಇದನ್ನು ನಮ್ಮ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಬಗ್ಗೆ ಅವಹೇಳನ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಪಾಂಡುರಂಗ ಸ್ವಾಮಿ ಹೇಳಿರ್ಬೇಕಾದ್ರೆ ಬಹುಶಃ ಅವರಿಗೆ ಕನ್ನಡ ಅರ್ಥವಾಗಲ್ಲ ಅನಿಸುತ್ತೆ. ಹಂಗೇನಾರು ಅರ್ಥವಾಗದಿದ್ದರೆ ಕನ್ನಡ ಪಂಡಿತರ ಹತ್ರ ಹೋಗಿ ನಾನು ಹೇಳಿರ್ತಕ್ಕಂಥ ಹೇಳಿಕೆ ಇವತ್ತು ಪೇಪರ್ನಾಗ ಬಂದಿರೋದಿದೆ. ನಾವು ಎಲ್ಲಾದರೂ ಸ್ವಾಮೀಜಿಯವ್ರ ಬಗ್ಗೆ ಅವಹೇಳನ ಮಾಡಿದರೆ ಅದನ್ನು ಬಂದು ನಮ್ಗೆ ಹೇಳಿದರೆ ನಾನು ಅದು ತಿದ್ಕೊಳ್ಳೋದಕ್ಕೆ ತಯಾರಿದ್ದೀನಿ. ಆದರೆ ನಮಗೂ ಮತ್ತು ಮಾದಾರ ಚೆನ್ನಯ್ಯ ಸ್ವಾಮೀಜಿಗಿರ್ತಕ್ಕಂಥ ಬಾಂಧವ್ಯ ಸಂಬಂಧ ಬಹುಶಃ ಪಾಂಡುರಂಗ ಸ್ವಾಮಿಗೆ ಗೊತ್ತಿಲ್ಲ. ಅದರಿಂದ ನಮ್ಮದು ಇಷ್ಟೊಂದು. ಆಮೇಲೆ ಉಮಾಪತಿಯವರು ಪೆಟ್ರೋಲ್ ಬಂಕನ್ನು ಮಾದರ ಹೆಸರಿನಲ್ಲಿ ತೊಗೊಂಡಿದ್ದಾರೆ ಅಂತಕ್ಕಂಥ ಹೇಳಿಕೆಯನ್ನು ನಾನು ನೋಡಿದೆ ಪೇಪರ್ನಲ್ಲಿ ಮತ್ತು ಇದರಲ್ಲಿ. ಅದು ಜನರಲ್ ಕೆಟಗರಿಗೆ ಕಾಲಾಗಿತ್ತು. ನಾವು ಬರೀ ಉಮಾಪತಿ ಒಬ್ಬ ಹಾಕಿರಲಿಲ್ಲ, 6 ಜನ ಅರ್ಜಿ ಹಾಕಿದ್ವಿ. 6 ಜನನೂ ಕೂಡ ಇಂಟ್ರ್ಯೂ ಬಂದಿದ್ದರು. ಆ ಇಂಟ್ರ್ಯೂನಲ್ಲಿ ನಂದು ಸೆಲೆಕ್ಷನ್ ಆಯಿತು. ಆವಾಗ ನನಗೆ ಜನರಲ್ ಕ್ಯಾಟಗರಿಯಲ್ಲಿ ನನಗೆ ಪೆಟ್ರೋಲ್ ಬಂಕ್ ಆಗಿರೋದು, ಮಾದರ ಹೆಸರಿನಲ್ಲಲ್ಲ. ಇದನ್ನು ಪಾಂಡುರಂಗ ಸ್ವಾಮಿ ತಿಳ್ಕೋಬೇಕು. ಅದಕ್ಕೆ ಏನು ಗೊತ್ತಿಲ್ಲದೆ ನಾನೇನೋ ಮಾತಾಡಿಬಿಟ್ಟೆ ಹೇಳ್ಬಿಟ್ಟೆ ಅಂತಂದರೆ ಎಲ್ಲ ಇವತ್ತು ನೋಡಿರಿ, ವಾಲ್ಮೀಕಿ ಜನಾಂಗ ಇದೆ, ಬೋವಿ ಜನಾಂಗ ಇದೆ, ಮಾದಿಗ ಜನಾಂಗ ಇದೆ, ಲಂಬಾಣಿ ಜನಾಂಗ ಇದೆ, ಕುರುಬರಿದ್ದಾರೆ, ಎಲ್ಲ ಜನಾಂಗದವರು, ಲಿಂಗಾಯತರಿದ್ದಾರೆ, ಎಲ್ಲರೂ ಇದ್ದಾರೆ.
ಲಂಬಾಣಿ, ಕುರುಬರಿದ್ದಾರೆ, ಲಿಂಗಾಯತ.
ನಾವು ಜಾತ್ಯತೀತ ರಾಜಕಾರಣ ಮಾಡ್ಕೊಂಬಂದಿರ್ತಕ್ಕಂಥದ್ದು. ನಾನು ಯಾವತ್ತೂ ಕೂಡ ರಾಜಕಾರಣ, ಜಾತಿ ರಾಜಕಾರಣ ಮಾಡಿಲ್ಲ. ಹಂಗಿಲ್ಲದಿದ್ದರೆ ಇವತ್ತು ನಮ್ಮ ತಾಲೂಕಿನಲ್ಲಿ ನಾನು ಕೇವಲ ಸೋತಿದ್ರೂ ಕೂಡ ಅತ್ಯಲ್ಪ ಮತಗಳ ಅಂತರದಲ್ಲಿ 2 ಬಾರಿ ನಾನು ಸೋತಿದ್ದೆ. ಇದು ನಮ್ಮ ತಾಲೂಕಿನ ಜನರ ಆಶೀರ್ವಾದ. ಅದರಲ್ಲಿ ಮಾದಿಗರಿದ್ದಾರೆ, ಬೋವಿಗಳಿದ್ದಾರೆ, ಲಂಬಾಣಿ ಇದ್ದಾರೆ, ನಾಯಕರಿದ್ದಾರೆ, ಗೊಲ್ಲರಿದ್ದಾರೆ, ಲಿಂಗಾಯತರಿದ್ದಾರೆ, ದೇವಾಂಗ ಇದೆ, ಕುರುಬರಿದ್ದಾರೆ. ಇವರೆಲ್ಲರ ಆಶೀರ್ವಾದದಿಂದ ನಾನು 2 ಬಾರಿ MLA ಆಗಿದ್ದೀನಿ. ಇದು ನನಗೆ ಅವರ ಹೇಳಿಕೆಯನ್ನು ಕೇಳಿ ನನಗೇನು ಭಯ ಅಲ್ಲ, ಒಂಥರ ಮನಸ್ಸಿಗೆ ನೋವಾಯಿತು. ನಾನು ಇಷ್ಟು ಪ್ರೀತಿಯಿಂದ ಅಭಿಮಾನದಿಂದ ನಮ್ಮ ಮಾದಿಗ ಜನಾಂಗ ನೋಡಿದರೆ ಇವರು ಈ ಥರ ಹೇಳಿಕೆ ಕೊಡ್ತಕ್ಕಂಥದ್ದು ಸರಿಯಿಲ್ಲ ಅಂತಕ್ಕಂಥದ್ದು ನನ್ನ ವಾದ.